ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ತುಂಬಾನೇ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವುದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಎಲ್ಲ ವರ್ಗದವರನ್ನು ಕೂಡ ಪ್ರಜ್ವಲ್ ಅವರು ಬಳಸಿಕೊಂಡಿದ್ದಾರೆ ಎಂಬ ಆರೋಪ ಕೂಡ ಈಗ ಜೊತೆಗೆ ಆ ಒಂದು ವಿಡಿಯೋ ಪ್ರೂಫ್ಗಳು ಕೂಡ ಇದಾವೆ. ಈ ಒಂದು ವಿಡಿಯೋ ಪ್ರೂಫ್ ನಲ್ಲಿ ಪೊಲೀಸರಿಂದ ಹಿಡಿದು ಬೇರೆ ಬೇರೆ ಕಾರ್ಯಕರ್ತರಾಗಿರ್ಬೋದು, ಬೇರೆ ಬೇರೆ ವರ್ಗದವರು ಎಲ್ಲರೂ ಕೂಡ ಇದ್ದಾರೆ, ಪಿ ಎಸ್ ಐ ಇದ್ದಾರೆ. ಬಹಳಷ್ಟು ಕುತೂಹಲವನ್ನು ಮೂಡಿಸಿದೆ ಪ್ರಜ್ವಲ್ ಅವರು ಅರೆಸ್ಟ್ ಆಗ್ತಾರ, ಏನ್ ಕತೆ ಅಂತ. ಪ್ರಜ್ವಲ್ ರೇವಣ್ಣ ತುಂಬಾನೇ ಒಳ್ಳೆ ವ್ಯಕ್ತಿತ್ವ ಉಳ್ಳಂತವ್ರು ಮೊದಲು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಅವರ ಒಂದು ಎರಡು ಸಾವಿರ ವಿಡಿಯೋಸ್ಗಳು ದಿನದಿಂದ ದಿನಕ್ಕೆ ಒಂದೊಂದು ವಿಡಿಯೋಗಳು ಕೂಡ ರಿಲೀಸ್ ಆಗ್ತಾ ಇದಾವೆ. ಹೀಗಾಗಿ ಸಾಕಷ್ಟು ಕೆಂಗಣಿಗೆ ಗುರಿಯಾಗಿದ್ದಾರೆ ಪ್ರಜ್ವಲ್. ಆ ಬಹಳಷ್ಟು ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಉಗಿತಾ ಇದ್ದಾರೆ ಜನರು. ಕೇವಲ ಜನರು ಮಾತ್ರವಲ್ಲದೆ ಸೆಲೆಬ್ರಿಟೀಸ್ ಗಳಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಕೂಡ ಬೈತಿದ್ದಾರೆ. ಜೊತೆಗೆ ಅವರನ್ನ ಈಗ ಜೆಡಿಎಸ್ ಪಕ್ಷದಿಂದ ಅಮಾನತು ಮಾಡಿದ್ದಾರೆ. ಸದ್ಯಕ್ಕೆ ಅವರು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಪ್ರವಾಸ ಅಂತ ಹೇಳ್ತಿದ್ದಾರೆ. ಇನ್ನ ಸ್ವಲ್ಪ ದಿವಸಗಳ ಕಾಲ, ಒಂದು ಹತ್ತು ಹತ್ತು ಹನ್ನೆರಡು ದಿವಸಗಳ ಕಾಲ ಪ್ರಜ್ವಲ್ ರೇವಣ್ಣ ಅವರು ಭಾರತಕ್ಕೆ ಬರೋದಿಲ್ಲ. ಹದಿನಾರನೇ ತಾರೀಕು ಅವರು ಹಾಜರಾಗ್ಬೇಕು. ಆ ಎಸ್ ಐ ಟಿ ತನಿಖೆ ಕೂಡ ನಡೀತಾ, ಅದಕ್ಕೆ ಪ್ರಶ್ನೆಗಳು ಕೂಡ ಕೇಳ್ತಾರೆ, ಅದಕ್ಕೆ ಪಾಲ್ಗೊಳ್ಬೇಕು ಪ್ರಜ್ವಲ್ ರೇವಣ್ಣ ಅವರು. ನೋಡೋಣ ಬರ್ತಾರ, ಏನ್ ಕತೆ. ಪ್ರಜ್ವಲ್ ರೇವಣ್ಣ ಅವರನ್ನ ಬಹಳಷ್ಟು ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಗೋದು, ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ, ಸಿಕ್ಕಿ ಬೀಳ್ತಾರ, ಅವೆಲ್ಲವೂ ಕೂಡ ಇವರದ್ದೇ ವಿಡಿಯೋ ಅಂತ ಪ್ರತಿಯೊಬ್ಬರು ಸಹ ಅವರ ಒಂದು ವಾಯ್ಸ್ ಆಗಿರ್ಬೋದು, ಅವರ ಒಂದು ಸ್ವಲ್ಪ ತಲೆ ಕಾಳುತ್ತೆ, ಮುಖ ಕರೆಕ್ಟ್ ಆಗಿ ಕಾಣ್ತಾ ಇಲ್ಲ. ಅಂದ್ರೆ ಒಂದು ಮಹಿಳೆಯರು ಇರ್ತಾರಲ್ಲ, ಅವರ ಒಂದು ಕಂಪ್ಲೀಟ್ ಆಗಿ ಮುಖದಿಂದ ಹಿಡಿದು ಎಲ್ಲ ಕೂಡ ಗೋಚರವಾಗ್ತಿದೆ. ಬಹಳಷ್ಟು ಬೇಸರ ಆಗುತ್ತೆ ಪಾಪ ಮಹಿಳೆಯರ ಕತೆ ಏನಾಗಿರ್ಬೋದು. ಈ ರೀತಿಯ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದ್ದು ಯಾರು, ಡ್ರೈವರ್ ರಿಲೀಸ್ ಮಾಡೋದನ್ನ ಏನ್ ಕತೆ, ಅದೆಲ್ಲವೂ ಕೂಡ ತನಿಖೆ ಆಗ್ಬೇಕಿದೆ. ಒಟ್ಟಿನಲ್ಲಿ ಸಾಕಷ್ಟು ಮಹಿಳೆಯರನ್ನ ಬಳಸ್ಕೊಂಡಿರುವುದಾಗಿ ಪ್ರಜ್ವಲ್.